ಪಿಂಚಣಿದಾರರಿಗೆ ನಮಸ್ಕಾರಗಳು. 83ನೇ ಮಾಸಿಕ ಸಭೆಯನ್ನ ನಾವು ಇವತ್ತು ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತಿನ ಒಂದು ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣನವರೇ, ಖಜಾಂಚಿಯವರಾದ ಶ್ರೀ ಧೂಳಪ್ಪನವರೇ, ಕೆಎಸ್ಆರ್ಟಿಸಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ, ಶ್ರೀ ನಾಗರಾಜರವರೇ, ಶ್ರೀ ಮನೋಹರ್ ಅವರೇ ಹಾಗೂ ನಮ್ಮ ಸಂಘದ ಎಲ್ಲ ಸದಸ್ಯರೇ ಹಾಗೂ ಕಾರ್ಯಕರ್ತರೇ, ಏನು ಇವತ್ತು ನಾವು ಸಭೆ ಸೇರಿರ್ತಕ್ಕಂಥ ಉದ್ದೇಶ ಮಹತ್ವವಾದ ಅಂಶಗಳಿದ್ದಾವೆ. ಯಾಕೆ ಅಂತ ಅಂದ್ರೆ, 3-4 ದಿವಸದ ಕೆಳಗಡೆ ನಾವು ಈ PF ಕಚೇರಿ ಆವರಣದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನು ನಡೆಸಿದೆವು. ಈ ಬೃಹತ್ ಪ್ರತಿಭಟನಾ ಸಭೆಗೆ ರಾಜ್ಯದ ವಿವಿಧ ಭಾಗಗಳಿಂದ ಅಸಂಖ್ಯಾತ ಸಂಖ್ಯೆಯಲ್ಲಿ ಒಂದು ನಮ್ಮ ನಿವೃತ್ತ ನೌಕರರು ಆಗಮಿಸಿ ನಮ್ಮ ಒಂದು ಆವತ್ತಿನ ಪ್ರತಿಭಟನಾ ಸಭೆ ಇಡೀ ಒಂದು PF ಕಚೇರಿ ಆವರಣದಲ್ಲಿ ಮಾರ್ದನಿಸಿತು. ಅವತ್ತು ತಾವೆಲ್ಲ ನೋಡಿದ್ದೀರಾ, PF ಅಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರನ ಸ್ವೀಕರಿಸಿದ್ರು. ಮನವಿ ಪತ್ರದಲ್ಲಿರ್ತಕ್ಕಂಥ ಅಂಶಗಳನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದೇವೆ. ಆ ಮನವಿ ಪತ್ರವನ್ನ ಮಾನ್ಯ ಕೇಂದ್ರ ಸರ್ಕಾರದ ಮನ್ಸುಖ್ ಮಾಂಡವೀಯ ಮತ್ತು ಶೋಭಾ ಕರಂದ್ಲಾಜೆ ಅವರಿಗೆ ಉಲ್ಲೇಖಿಸಿ ಬರೆದಿದ್ದೇವೆ. ಎಲ್ಲ ಅಂಶಗಳನ್ನು ಕೂಡ ಅದರಲ್ಲಿ ಉಲ್ಲೇಖಿಸಿದ್ದೇವೆ. ಆ ಮನವಿ ಪತ್ರ ಈಗಾಗಲೇ ನವದೆಹಲಿಗೆ ತಲುಪಿದೆ. ಯಾಕೆ ಅಂತ ಅಂದ್ರೆ, ಯಾವುದೇ ಮನವಿ ಪತ್ರನ ನಾವು ಯಾವುದೇ ಕಚೇರಿ ಕೊಟ್ಟ ಮೇಲೆ ಆ ಮನವಿ ಪತ್ರಕ್ಕೆ ಸಂಬಂಧಪಟ್ಟಂತೆ ಅವರು ಕ್ರಮ ಕೈಗೊಳ್ಳಲೇಬೇಕು. ಯಾಕೆಂದ್ರೆ ಇವತ್ತು RTA act ಇದೆ. RTA act ನಲ್ಲಿ ಧೂಳಪ್ಪನವರು ಈಗಾಗಲೇ ನಾವು 20 ಮನವಿ ಪತ್ರಗಳನ್ನ ಕೊಡಿ ಅಂತೇಳಿ ಅರ್ಜಿ ಕೊಟ್ಟಿದ್ದಾರೆ. ಇನ್ನೂ ಕೂಡ ಅವ್ರು ಇನ್ನೂ ಕೊಟ್ಟಿಲ್ಲ. ಒಂದು ವೇಳೆ ಅವ್ರೇನಾದ್ರು ಕೊಡ್ಲಿಲ್ಲ ಅಂತ ಅಂದ್ರೆ ನಾವು 30 ದಿನ ಆದ್ಮೇಲೆ ಅಪೀಲ್ ಹಾಕ್ಬಹುದು. ಅಪೀಲ್ನಲ್ಲಿ ಅವರು ಅದ್ರ ಬಗ್ಗೆ ತಿಳಿಸ್ಬೇಕು. ಇಲ್ಲ ಅಂದ್ರೆ 25,000 ರೂಪಾಯಿ ಕಾಸ್ಟ್ ಹಾಕ್ತಾರೆ, ಜೊತೆಗೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಇದೆಲ್ಲವೂ ಕೂಡ ಈ ಒಂದು RTI act ಅಲ್ಲಿ ಇದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಇದೆಲ್ಲವೂ ಕೂಡ ನಾವು ಏನೇನು ಇದುವರೆಗೆ ನಡೆಸಿರ್ತಕ್ಕಂಥ ಎಲ್ಲ ಪ್ರತಿಭಟನಾ ಕಾರ್ಯಕ್ರಮಗಳು, ನಮ್ಮ ಮನವಿ ಪತ್ರ, ನಮ್ಮ ಎಲ್ಲಾ ಸಂಗತಿಗಳು ಕೂಡ ನವದೆಹಲಿಗೆ ತಲುಪಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು <clears throat> ನಿನ್ನೆಯ ಒಂದು 236ನೇ ಒಂದು CBT ಸಭೆಯ ಅಂಶಗಳ ಬಗ್ಗೆ ಇವತ್ತು ಪ್ರಸ್ತಾಪ ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂತ ಅಂದ್ರೆ, ಮಹದಾಸೆಯನ್ನು ಹೊಂದಿದ್ದು ನಾವು ಎಲ್ಲ EPS ನಿವೃತ್ತರು ಏನು ನಮ್ಮ ಬಯಕೆ ಈಡೇರುತ್ತೆ, ನಮ್ಮ ಕನಿಷ್ಠ ಪಿಂಚಣಿ ಬೇಡಿಕೆ ಈಡೇರುತ್ತೆ ಅಂತಕ್ಕಂಥ ಒಂದು ಭಾವನೆ ಇತ್ತು. ಆದ್ರೆ ನಿನ್ನೆ ನಡೆದಿರ್ತಕ್ಕಂಥ ಒಂದು CBT ಸಭೆಯಲ್ಲಿ ಈ ಕನಿಷ್ಠ ಪಿಂಚಣಿ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ. ಕೇವಲ ಅಧಿಕಾರಿಗಳ ಜೊತೆ ಮಾನ್ಯ ಸಚಿವರು ಸಭೆ ಮಾಡಿದರೆ, ಸಭೆಯಲ್ಲಿ ಏನು ಸ್ಟಾಫ್ ಸ್ಯಾಂಕ್ಷನ್ ಜಾಸ್ತಿ ಮಾಡಬೇಕು, ಒಂದು ಬಂಡವಾಳವನ್ನ ಯಾವ ರೀತಿ ವಿನಿಯೋಗಿಸಬೇಕು, ನಮ್ಮ ಹತ್ರ ಇರತಕ್ಕಂಥ ಸುಮಾರು 5.5ರಿಂದ 6 ಲಕ್ಷ ಕೋಟಿನ ಯಾವ ರೀತಿ ನಾವು ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚು ಹೆಚ್ಚು ಇಂಟ್ರೆಸ್ಟ್ ಬರುತ್ತೆ, ಅದನ್ನ ಯಾವ ರೀತಿ ಸಂಗ್ರಹಿಸಬೇಕು, ಹೆಂಗ್ ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಮಾಡಿದರೆ ವಿನಃ ನಮ್ಮ ಈ ಒಂದು ನಿವೃತ್ತರ ಬಗ್ಗೆ ಏನೂ ಕಾಳಜಿ ವಹಿಸಿಲ್ಲ. ಆದ್ರೆ ಹೈಯರ್ ಪೆನ್ಷನ್ ಬಗ್ಗೆ ಡಿಸ್ಕಷನ್ ಆಗಿದೆ. ಹೈಯರ್ ಪೆನ್ಷನ್ 2014ರ ನಂತರ ಇರ್ತಕ್ಕಂಥ ಎಲ್ಲ ಪಿಂಚಣಿದಾರರಿಗೆ ಪೆನ್ಷನ್ ಬರುತ್ತೆ, ಯಾರು ಕೂಡ ಹೆದರ್ಬೇಕಾಗಿಲ್ಲ. ಜೊತೆಗೆ ಈ ಒಂದು ದೇಣಿಗೆ ಏನಿದೆ, ದೇಣಿಗೆ ಬಗ್ಗೆ ಅದರಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಒಂದು ವಾಲಂಟರಿ ಕಾಂಟ್ರಿಬ್ಯೂಷನ್ ಮತ್ತೆ PF contribution 8.33% ಅವರಿಗೆ ಅವ್ರು ಕಟ್ಟಿ ಆದ್ಮೇಲೆ ವಾಲಂಟರಿ ಕಾಂಟ್ರಿಬ್ಯೂಷನ್ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿ, ಹೆಚ್ಚುವರಿ ಕಾಂಟ್ರಿಬ್ಯೂಷನ್ ಮಾಡಿ ಅವರು ಅದನ್ನ ತಮ್ಮ ಒಂದು ಸೇವಾವಧಿಯಲ್ಲಿ ಅದನ್ನು ಉಪಯೋಗಿಸಲಿಕ್ಕೆ ಅವಕಾಶ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಯಾಕೆ ಅಂತ ಅಂದ್ರೆ, ಮೊದಲು ಮನೆ ಕಟ್ಟಲಿಕ್ಕೆ ಗೃಹ ಸಾಲ ಅಥವಾ ಮದುವೆ ಮಾಡಲಿಕ್ಕೆ ಮತ್ತೆ ಬೇರೆ ಕಾರ್ಯಕ್ರಮಗಳಿಗೆ 50,000 ರೂಪಾಯಿ ಕೊಡ್ತಾ ಇದ್ರು PF ಕಚೇರಿಯಿಂದ. ಅದನ್ನ 1 ಲಕ್ಷ ರೂಪಾಯಿಗೆ ಏರಿಸಿದ್ದಾರೆ. ಇದೆಲ್ಲವನ್ನು ಕೂಡ ಅಳವಡಿಸಿದ್ದಾರೆ. ಜೊತೆಗೆ ಏನು ನಿವೃತ್ತರ ಬಗ್ಗೆ ಏನ್ ಮಾಡಬೇಕು ಅನ್ನೋದನ್ನ ಮುಂದಿನ ಒಂದು ಇದೇ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದರೆ, ಅದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಒಟ್ಟಾರೆ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಒಂದು ಈ ಒಂದು ಪ್ರತಿಭಟನೆ ಏನಿದೆ, ಇದು ನಿರಂತರವಾಗಿ ನಡೀತಾ ಇರುತ್ತೆ. ಯಾಕೆ ಅಂತ ಅಂದ್ರೆ, ನಮ್ಮ ಹೋರಾಟ ಅಂತಿಮ ಗುರಿ ತಲುಪುವವರೆಗೂ ನಾವು ಹೋರಾಟ ಮಾಡ್ತೀವಿ. ಯಾವುದೇ ಕಾರಣದಲ್ಲೂ ನಮ್ಮ ಹೋರಾಟನ ನಿಲ್ಲಿಸಲ್ಲ ಸ್ನೇಹಿತರೆ.